ಈ ಸಿದ್ದೇಶ್ವರ 506-600 ವರ್ಷಗಳ ಹಿಂದೆನೇ ಯಾರೋ ಬಂದು ಇಲ್ಲಿ ತಪಸ್ಸು ಮಾಡಿ ಎಲ್ಲಿಂದ ಬಂದು ನೆಲೆಯಾಗಿರುವಂಥದ್ದು ಅಂತ ಹೇಳೋರು ಅವರು, ನಮ್ಮ ಹಿರಿಯರು.
ಸಿದ್ದೇಶ್ವರ.
ಆ ರೀತಿಯಾಗಿ ನಾವು ಅದನ್ನ ಕೇಳಿ ಆ ರೀತಿ ಪಾಲನೆ ಮಾಡ್ಕೊಬಂದು ಈ ರೀತಿ ಹಿಂಗಾಗಿ ಈಗ ಶಿಥಿಲ ಆಗೋಗಿತ್ತಿದು. ಆ ರೀತಿ ನಾವು
ಇದು ಸಿದ್ದಪ್ಪಾಜಿ ಅವ್ರದ ದೇವಸ್ಥಾನ ಅಥವಾ ಸಿದ್ದೇಶ್ವರ ಸ್ವಾಮಿ ಮೂಲ?
ಸಿದ್ದೇಶ್ವರ ಮೂಲ, ಸಿದ್ದೇಶ್ವರ ರೆಕಾರ್ಡು ಸಿದ್ದೇಶ್ವರ. ನಾವು ರೂಢಿ ವಾಚಕ ಸಿದ್ದಪ್ಪಾಜಿ ಸಿದ್ದಪ್ಪಾಜಿ ಅಂದ್ಕೊಂಡು ಸಿದ್ದಪ್ಪಾಜಿ ದೇವಸ್ಥಾನ ಅಂದ್ರೆ
ಆ ಮೂಲ ದೇವಸ್ಥಾನದಲ್ಲಿ ಇದ್ದಿದ್ದಾವಲ್ಲ ಶಿಲೆಗಳು, ಅದು ಯಾರು ಪ್ರತಿಷ್ಠಾಪನೆ ಮಾಡಿ?
ಅದು ನಮಗೆ ಗೊತ್ತೇ ಇಲ್ಲ, ಯಾರೋ ಹಿಂದೆನೇ ಮಾಡಿದ್ದು, ಯಾರು ಪ್ರತಿಷ್ಠಾಪನೆ ಮಾಡಿದ್ರು ಅನ್ನೋದು ನಮಗೂ ಗೊತ್ತಿಲ್ಲ.
ಇಲ್ಲೇನು ಗುಹೆ ಇತ್ತ ಮುಂಚೆ?
ಗುಹೆ ಇತ್ತು.
ಓಕೆ.
ಹೌದು,
ಅಂಟು ಮುಟ್ಟು ಯಾವುದೇ ಕಾರಣಕ್ಕೂ ಮಾಡ್ಕೊಂಡ್ ಬರ್ಬಾರ್ದು, ಸ್ನಾನ ಮಾಡ್ಕೊಂಡೇ ಬರಬೇಕು.
ಇಲ್ಲಿ ಕೆರೆಯಲ್ಲಿ ಅಲ್ಲ, ಇಲ್ಲಿ ಕೆರೆಯಲ್ಲಿ ಸ್ನಾನ ಮಾಡ್ಕೊಬರ್ಬೇಕಾ?
ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಸ್ನಾನ ಮಾಡ್ಕೊಂಡೇ ಬರಬೇಕು.
ಕೆರೆ ಇಲ್ಲ, ಸೊಳ್ಳೆ ಸೊಳ್ಳೆ ಅಂತ ದೇವ್ರ ದೇವ್ರ
ಕೆರೆ ಇಲ್ಲ, ಸೊಣೆ ಸೊಣೆ ಇದೆ.
ದೇವ್ರ ಅಲ್ಲಿ ಅವ್ರು
ನೋಡ್ಕೊಂಡು.
ದೇವ್ರ ಸೊಣೆ ಸ್ನಾನ ಮಾಡ್ಕೋಬೋದು.
ಏನಾರ ಬೇಡ್ಕೊಂಡ್ರೆ ಸೊಣೆಲ್ಲಿ ಸ್ನಾನ ಮಾಡ್ಕೊ.
ಏನೋ ಬೇಡ್ಕೊಂಡ್ರೆ 3 ಚೊಂಬು ನೀರು ಹಾಕೊಳ್ಳೋದು.
ಓಕೆನಾ?
ಕೊಟ್ಟಿದ್ವಿ, ಯಾವುದು ಚೆನ್ನಾಗಿದೆ, ತೊಂದರೆ ಇಲ್ಲ.
ನಿಮ್ಮ ಜೀವನದಲ್ಲೇ ಒಂದು ಪವಾಡ ಅಲ್ವಾ?
ಇದೊಂಥರ ಪವಾಡ ಅಂತಲೇ ಹೇಳ್ಬೋದು ಸರ್. ಯಾಕೆಂದರೆ ನಾವೇನು ಓದಿಲ್ಲ ಅಷ್ಟು. ನಾನು ಓದಿರೋದು 5ನೇ ಕ್ಲಾಸು. ಎಲ್ಲರೂ ಅದೇ ಹೇಳ್ತಾರೆ, ನೀನು ಓದಿರೋ 5ನೇ ಕ್ಲಾಸ್ ಇಷ್ಟು ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತೀಯಲ್ಲ, ಇಷ್ಟು ಜನ ಹುಡುಗರು ಮೇಂಟೈನ್ ಮಾಡ್ತೀಯ, ಹೆಂಗೆ ಮಾಡ್ತೀಯಾ, ಇಷ್ಟು ಒಂದು ಟ್ಯಾಲೆಂಟ್ ಹೆಂಗೆ ಅಂತೆಲ್ಲ. ದೇವ್ರ ಕೃಪೆ ಸರ್, ನಮ್ದೇನಿರುತ್ತೆ. ಎಲ್ಲ ದೇವ್ರು ಹೆಂಗೆ ತೋರಿಸಿದ್ರೆ ಹಂಗೆ ನಡ್ಕೊಂಡು ಹೋಗ್ತಾ ಇರ್ತೀವಿ.
ಕೆಲವರು ಎಷ್ಟೇ ಕಷ್ಟ ಬಿದ್ರೂ ಮುಂದೆ ಬರೋಕ್ಕಾಗಲ್ಲ, ಆ ದೇವ್ರ ಕೃಪೆ ಅನ್ನೋದು ಇರಬೇಕು.
ಆಗಲ್ಲ ಸರ್. ಹೌದು, ನಾನು ಬ್ಯಾಂಕಲ್ಲಿ ಚೆಕ್ ಬರೀಬೇಕಾದ್ರೆ ಮ್ಯಾನೇಜರ್ ತಗೊಂಡು ಕನ್ನಡದಲ್ಲಿ ಬರೆದ್ರೆ, ಲೇ ಸರ್ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಟರ್ನ್ ಓವರ್ ಮಾಡ್ತೀಯಾ, ಕನ್ನಡದಲ್ಲಿ ಬರೀತೀಯಾ ಅಂತ. ನಾವು ಓದಿಲ್ಲ ಸರ್, ವೃತ್ತಿನೇ ಅದಲ್ಲ. ಓದಿದ್ರೆ ಏನಾದರೂ ಹೇಳ್ಬೋದಿತ್ತು. ಇದೆಲ್ಲ ದೇವರು ಒಂದು ಪವಾಡ ಪುರುಷನೇ ಅಂತ ಹೇಳ್ಬೋದು ಸರ್. ನಮ್ಮ ಸಿದ್ದಪ್ಪಾಜಿ ದೇವಸ್ಥಾನ ಅಂದರೆ ಒಂಥರ ಪವಾಡ ಪುರುಷನೇ ಸರ್.
ಕೃಪೆ, ಆ ದೇವ್ರ ಕೃಪೆ ಇದೆ.
ಅದ್ಭುತವಾದ ದೇವಸ್ಥಾನ. ಹೌದು, ತುಂಬ ಇದೆ ಸರ್, ತುಂಬ ಇದೆ ಸರ್.
ಹಾಂ.